ನಾವೆಲ್ಲ ಪಡ ಬಿಜೆಪಿ ಅವರು. ನಮ್ಗೆ ಹಾಸನದಲ್ಲಿ ಪ್ರೀತಮ್ ಗೌಡ್ರು ಬರ್ಬೇಕಿತ್ತು, ಅವ್ರನ್ನ ಸೋಲ್ಸಿರೋ ಪಕ್ಷಕ್ಕೆ ನಾವು ಓಟ್ ಹಾಕಲ್ಲ.
ಪ್ರಜ್ವಲ್ ಬೇಡ್ವೆ?
ಸಾಕು ಸರ್ ಅವ್ರದ್ದು.
ನಾವು ಪಕ್ಕಾ ಬಿಜೆಪಿ. ನಾವು ನಾವು ಬಿಜೆಪಿ ಬಿಟ್ಟು ಬಂದಿರೋದು ಏನಕ್ಕೆ ಅಂದ್ರೆ ಶ್ರೇಯಸ್ ಪಟೇಲ್ ಗೆಲ್ಲಿ ಅಂತ ಬಂದಿದ್ದೀವಿ.
ಹ್ಮ್
ಶ್ರೇಯಸ್ ಪಟೇಲ್ ಒಬ್ಬ ತಬ್ಲಿ ಹುಡುಗ, ತಂದೆ ಇಲ್ಲ, ತಾತನೂ ಇಲ್ಲ.
ಹ್ಮ್
ಹಾಸನದಿಂದ ಇದೊಂದು ಸೀಟಿಂದ ಏನು ಅವ್ರೇನು ಆಗಲ್ಲ ನರೇಂದ್ರ ಮೋದಿ ಅವ್ರ ಪಿ ಎಮ್.
ಇದು ವ್ಯಕ್ತಿಗತ ದ್ವೇಷಕ್ಕೆ ಪಕ್ಷದ ಮೇಲೆ ಕೋಪನ ಅಂತ.
ಇವರಿಗೆ ಸೋಲಿನ ರುಚಿ ನೋಡಿಲ್ಲ ಅವರು.
ಹ್ಮ್
ಅವರಿಗೆ ಒಂದ್ಸಲಿ ಸೋಲಿನ ರುಚಿ ತೋರಿಸ್ಬೇಕು ಜನತೆ.
ಹಿಂದೂಗಳ ರಕ್ಷಣೆ ಇದೆಯಾ ಕಾಂಗ್ರೆಸ್ ಅಲ್ಲಿ? ಇಲ್ಲ. ಹಾಸನ ಲೋಕಸಭಾ ಕ್ಷೇತ್ರದ ಕೋರ್ಟ್ ಹತ್ರ ನಾನಿದ್ದೀನಿ. ಸಿಕ್ಕಾಪಟ್ಟೆ ಜನ ಇದ್ದಂತೆ ಕಾಣಿಸ್ತಾ ಇದೆ. ಸೊ ಜನರನ್ನ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನ ಮಾಡೋಣ. ಯಾಕೆ ಅಂತಂದ್ರೆ ಈಗಾಗಲೇ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಹೋಗಿ ಕವರ್ ಮಾಡಿದ್ದೀವಿ. ಸೊ ಅಲ್ಲಿರುವಂತಹ ಜನರ ಜನಾಭಿಮತವನ್ನ ಕಲೆಕ್ಟ್ ಮಾಡುವಂತಹ ಕೆಲಸ ಮಾಡಿದ್ದೇವೆ. ಬಟ್ ಒಂದು ಡಿಫ್ರೆಂಟ್ ಪ್ರಯತ್ನ, ಆಟೋ ಸವಾರಿ ಯಾವ ಕಡೆ ಸಾಗುತ್ತೆ ಅನ್ನುವಂಥದ್ದನ್ನ ನೀವು ನೋಡಿದ್ರಿ. ಓಕೆ, ಸಿಕ್ಕಾಪಟ್ಟೆ ಜನ ಇದ್ದಂತೆ ಕಾಣಿಸ್ತಾ ಇದೆ. ಸರ್, ಯಾರು ಗೆಲ್ಬಹುದು sir M P election?
Shreyas Patel.
Shreyas Patel. Okay, ಎಲ್ರು ಶ್ರೇಯಸ್ ಪಟೇಲ್ ಅಂತಿದಾರಲ್ಲ, ಯಾಕೆ?
ಸರಿ ಸರಿ, ಜನ ಹಾಸನದಲ್ಲಿ ಬದಲಾವಣೆ ಬಯಸೋರೆ.
ಹ್ಮ್
ಸೊ ಹಂಗಾಗಿ ಮತ್ತೆ ಒಳ್ಳೆ ವ್ಯಕ್ತಿ ಶ್ರೇಯಸ್ ಪಟೇಲ್. ಸೊ ಅವ್ರಿಗಾಗಿ ನಮ್ದೆಲ್ಲ ಓಟು ಶ್ರೇಯಸ್ ಪಟೇಲ್.
ಓಕೆ, ಹ್ಮ್ ಹ್ಮ್ ಪ್ರಜ್ವಲ್ ಬೇಡ್ವೆ?
ಸಾಕು ಸರ್ ಅವ್ರದ್ದು, ಸಾಕು ಅವ್ರದ್ದು.
ಸಾಕು. ಯಾಕೆ?
ಅಪ್ಪ ಮತ್ತೆ ಮಗ ಮೊಮ್ಮಗ ಸಾಕು ರಾಜಕೀಯ ಹಾಸನದಲ್ಲಿ.
ಹಾ ಹ್ಮ್ ಹ್ಮ್ ಓಕೆ, ಶ್ರೇಯಸ್ ಇಂದ ಏನ್ ನಿರೀಕ್ಷೆ ಇದೆ?
ಸರಿ ಸರಿ, ಅವ್ರು ಸಂಸದರಾಗಿ ಬಂದ್ರೆ ನಮ್ಮ ಹಾಸನಕ್ಕೆ ಒಳ್ಳೆ ಅಭಿವೃದ್ಧಿ ಮಾಡ್ಕೊಡ್ತಾರೆ ಅಂತ ಒಂದು ಆಸೆ ಇದೆ, ಆಕಾಂಕ್ಷೆ ಇದೆ.
ಹ್ಮ್ ಹ್ಮ್ ಓಕೆ, ಪಿ ಎಂ ಯಾರಾಗ್ಬೇಕು?
P M Modi sir.
Modi.
ಹೌದು
ಏ ಡಿಫ್ರೆಂಟ್ ಒಪಿನಿಯನ್ ಅಪ್ಪ. ನೋಡಿ, ಈಗ ಯಾರೋ ಒಬ್ರು ಹೇಳ್ತಿದ್ರಲ್ಲಿ ಇಪ್ಪತ್ತ ಏಳು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿನೇ ಗೆಲ್ಲಿ, ಹಾಸನದಲ್ಲಿ ಮಾತ್ರ ಅಭ್ಯರ್ಥಿ ಕಾಂಗ್ರೆಸ್ ಅವ್ರು ಗೆಲ್ಲಿ, ದೇಶದಲ್ಲಿ ಪ್ರಧಾನಿ ಮೋದಿನೇ ಆಗ್ಲಿ ಅಂತ. ಯಾಕೆ ಡಿಫ್ರೆಂಟ್ ಒಪಿನಿಯನ್?
ಸರ್, ಇಲ್ಲಿ ಅವರು ಒಪ್ಪಂದ ಮಾಡ್ಕೊಂಡಿದ್ದಾರೆ.
ಹ್ಮ್
ನಾವೆಲ್ಲ ಅಪ್ಪಟ ಬಿಜೆಪಿ ಅವರು.
ಓಕೆ, ಹ್ಮ್
ಇಲ್ಲಿ ಅವರು ಒಪ್ಪಂದ ಮಾಡ್ಕೊಂಡ್ರೆ ನಮ್ಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ನಮ್ಗೆ ಹಾಸನದಲ್ಲಿ ಪ್ರೀತಮ್ ಗೌಡ್ರು ಬರ್ಬೇಕಿತ್ತು, ಅವ್ರನ್ನ ಸೋಲ್ಸಿರೋ ಪಕ್ಷಕ್ಕೆ ನಾವು ಓಟ್ ಹಾಕಲ್ಲ.
ಹ್ಮ್ ಹ್ಮ್ ಓ, ಪ್ರೀತಮ್ ಗೌಡ್ರು ಏನಾದ್ರು ಹೇಳಿದಾರಾ ಸಪೋರ್ಟ್ ಮಾಡ್ಬೇಡಿ ಅಂತ?
ಇಲ್ಲ ಸರ್, ಅವ್ರೇನು ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಿಲ್ಲ, ಹೇಳ್ಬೇಡಿ ಮಾಡ್ಬೇಡಿ ಅಂತ ಹೇಳಿಲ್ಲ. ಸೊ ನಾವೇ ಒಮ್ಮತವಾಗಿ ಬಂದು ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ಸಪೋರ್ಟ್ ಮಾಡ್ತಾ ಇದ್ವಿ
ಹ್ಮ್ ಹ್ಮ್ ಏ ಹೆಂಗೆ ಬಿಜೆಪಿ ಅವ್ರು ಒಂದೊಂದ್ ಸೀಟ್ ಬಿಟ್ಕೊಂಡು ಹೋದ್ರೆ ಮೋದಿ ಪ್ರಧಾನಿ ಆಗೋದು ಹೇಗೆ ಮತ್ತೆ?
ಸರ್. ಈಗ ನಾನೊಂದು ಆ ಥರ ಹೇಳಕ್ ಹೋದ್ರೆ ಸರ್, ಒಂದು ಜಮೀನಲ್ಲಿ ನಾವು ಒಂದು ಉಳುಮೆ ಮಾಡ್ತೀವಿ, ಎಲ್ಲದಲ್ಲೂ ಶುಂಠಿ ಹಾಕಿರ್ತೀವಪ್ಪ, ಎಲ್ಲಾ ಶುಂಠಿನೂ ಬೆಳೆಯುತ್ತಾ?
ಹ್ಮ್ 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 ಹ್ಮ್
ಒಂದ್ ಮೂರ್ನಾಲ್ಕು ಶುಂಠಿ ಹೋಗಿ ಹೋಗುತ್ತಲ್ವಾ? ಸೊ ಅದೇ ತರ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಪ್ಪತ್ತೈದು ಬರ್ಲಿ ಬಿಡಿ ಸಾಕು, ಮೂರು ಹೋದ್ರೆ ಹೋಗುತ್ತೆ
ಹ್ಮ್ ಹ್ಮ್ ಓಕೆ, ಇನ್ನೊಂದ್ ಕ್ಷೇತ್ರದವರು ಹಾಗೆ ಅನ್ಕೊಂಡ್ರೆ?
ಸರ್. ಹಂಗೆಲ್ಲ ಆಗುತ್ತೆ, ಹಾಕಾಗಲ್ಲ.
ಹಾ ಹಾ ಹಾ
ಹಾಸನದಲ್ಲಿ ಬದಲಾವಣೆ ಬಯಸಿದೀವಿ, ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಗೆಲ್ಬೇಕು ಅಷ್ಟೇ
ಓಕೆ, ಮೋದಿ ಯಾಕೆ ಪಿ ಎಂ ಆಗ್ಬೇಕು?
ಸರ್, ಮೋದಿ ಪಿ ಎಂ ಅಂದ್ರೆ ದೇಶದಲ್ಲಿ ಒಂದು ವಿಭಿನ್ನವಾಗಿ ಮೊದಲಿನ ಹತ್ತು ವರ್ಷದಿಂದ ಆಡಳಿತ ಚೆನ್ನಾಗಿದೆ ಮೋದಿ ಅವ್ರದ್ದು.
ಹಾ
ಸೊ ಹಂಗಾಗಿ ದೇಶದಲ್ಲಿ ಮೋದಿನೇ ಬರಬೇಕು.
ಓಕೆ ಹಾ
ಇಲ್ಲಿ ಶ್ರೇಯಸ್ ಪಟೇಲ್ ಬರಬೇಕು. ಸರಳ ಸಜ್ಜನ ವ್ಯಕ್ತಿ ಅವನು.
ಹಾ
ಅವ್ರು ಈಗ ಹೊಸದಾಗಿ ರಾಜಕೀಯಕ್ಕೆ ಬಂದಿರೋದ್ರಿಂದ ಜನಗಳನ್ನ ಚೆನ್ನಾಗಿ ಮಾತಾಡಿಸ್ತಾರೆ.
ಓಕೆ
ಜನಗಳು ಚೆನ್ನಾಗಿ ಮಾತಾಡ್ಸೋದ್ರಿಂದ ಕಾರ್ಯಕರ್ತರೆಲ್ಲ ನಾವು ನಾವು ಪಕ್ಕಾ ಬಿಜೆಪಿ. ನಾವು ನಾವು ಬಿಜೆಪಿ ಬಿಟ್ಟು ಬಂದಿರೋದು ಏನಕ್ಕೆ ಅಂದ್ರೆ ಶ್ರೇಯಸ್ ಪಟೇಲ್ ಗೆಲ್ಲಿ ಅಂತ ಬಂದಿದ್ದೀವಿ.
ಹಾ
ಚಿಹ್ನೆ ಗೊತ್ತಿಲ್ಲ, ಬಡ ಹುಡುಗ ಒಬ್ಬ ಮೂರು ಬಾರಿ ಸೋತವ್ರೆ ಅವ್ರ ಮನೇಲಿ.
ಹಾ ಹಾ ಹಾ
ಅವ್ರು ಗೆಲ್ಬೇಕು ಅನ್ನೋದು ನಮ್ಮ ಆಸೆ ಅಷ್ಟೇ. ಹಾಸನ ಜನತೆ ಆಸೆನೇ ಇರೋದೇ ಶ್ರೇಯಸ್ ಪಟೇಲ್ ಗೆಲ್ಬೇಕು ಅಂತ.
ಹ್ಮ್ ಹ್ಮ್ ಓಕೆ ಹಾ ಹಾ
ನಮಗೆ ಚಿಹ್ನೆ ಗೊತ್ತಿಲ್ಲ, ಮೂರನೇ ನಂಬರ್ ಗುರ್ತು, ಶ್ರೇಯಸ್ ಪಟೇಲ್ ಹೆಸರು ಅಷ್ಟು ಮಾತ್ರ ಗೊತ್ತು.
ಹಾ ಓಕೆ ಹಾ
ಶ್ರೇಯಸ್ ಪಟೇಲ್ ಒಬ್ಬ ತಬ್ಲಿ ಹುಡುಗ, ತಂದೆ ಇಲ್ಲ, ತಾತನೂ ಇಲ್ಲ.
ಹಾ ಓಕೆ ಹಾ ಹಾ ಅವ್ರ ತಾತ ಸೋಲ್ಸಿದ್ರು ಬಿಡಿ ದೇವೇಗೌಡರನ್ನ.
ಅವರು ಆಯ್ತು, ಅವ್ರ ತಲತಲಾಂತರದಿಂದಲೂ ಬಂದಿರತಕ್ಕಂಥದ್ದು ಅವ್ರ ರಾಜಕಾರಣದಲ್ಲಿ ಅವ್ರದ್ದು ಅವ್ರ ಹಿಸ್ಟ್ರಿನೇ ಐತೆ.
ಹ್ಮ್ ಹಾ ಹಾ ಹ್ಮ್
ಒಳ್ಳೆ ಹುಡುಗ, ಗೆಲ್ಲಿ ಹಾಸನದಲ್ಲಿ ಒಂದು ಬಾರಿ ಅವರು.
ಓಕೆ, ಪಿ ಎಂ
ಯಾರು ನರೇಂದ್ರ ಮೋದಿ ಆಗ್ಲಿ, ಪಿ ಎಂ ನರೇಂದ್ರ ಮೋದಿ ಆಗ್ಲಿ, ಹಾಸನದಿಂದ ಇದೊಂದು ಸೀಟಿಂದ ಏನು ಅವ್ರೇನು ಆಗಲ್ಲ.
ಹಾ ಹಾ
ನರೇಂದ್ರ ಮೋದಿ ಅವ್ರ ಪಿ ಎಂ ಅವ್ರು ಹಾಗೆ ಆಯ್ತಾರೆ.
ಹಾ ಹಾ
ಬಟ್ ಈ ಶ್ರೇಯಸ್ ಪಟೇಲ್ ಗೆಲ್ಲಿ ಅಷ್ಟೇ.
ಓಕೆ ಓಕೆ ಡನ್. ನೋಡಿ, ಇಲ್ಲಿ ಆಲ್ಮೋಸ್ಟ್ ಇರೋರೆಲ್ಲ ಬಿಜೆಪಿ ಕಾರ್ಯಕರ್ತರು, ಬಟ್ ಸಪೋರ್ಟ್ ಮಾಡ್ತಾ ಇರೋದು ಶ್ರೇಯಸ್ ಪಟೇಲ್ಗೆ. ಓ ಹೇಳಿ ಸರ್.
ಶ್ರೇಯಸ್ ಪಟೇಲ್.
ಶ್ರೇಯಸ್ ಪಟೇಲ್ ಯಾಕೆ ಶ್ರೇಯಸ್ ಪಟೇಲ್?
ಹ್ಞೂ ಒಳ್ಳೆ ಹುಡುಗ, ಯೂತ್ಸು.
ಹ್ಮ್ ಹ್ಮ್ ಇದು ವ್ಯಕ್ತಿಗತ ದ್ವೇಷಕ್ಕೆ ಪಕ್ಷದ ಮೇಲೆ ಕೋಪನ ಅಂತ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹ್ಮ್ ಹ್ಮ್
ಯಾವ ವ್ಯಕ್ತಿಗತ ದ್ವೇಷ ಏನಲ್ಲ, ಇದು ಒಳ್ಳೆ ವ್ಯಕ್ತಿ ಗೆಲ್ಲಿ ಅನ್ನೋದು ಒಂದು ಆಸೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇವರಿಗೆ ಸೋಲಿನ ರುಚಿ ನೋಡಿಲ್ಲ ಅವರು.
ಹ್ಮ್
ಅವ್ರಿಗೆ ಒಂದ್ಸಲಿ ಸೋಲಿನ ರುಚಿ ತೋರಿಸ್ಬೇಕು ಜನತೆ.
ಹ್ಮ್ ಹ್ಮ್
ಆ ಸೋಲಿನ ರುಚಿ ತೋರಿಸಿದ್ರೆ ಅವರು ಜನಗಳನ್ನ ಯಾವ ರೀತಿ ನಡೆಸ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ.
ಓಕೆ ಹ್ಮ್ ಓಕೆ, ಈ ಎಫರ್ಟ್ ಅವರು ಸೋಲ್ಲಿ ಅನ್ನೋ ಕಾರಣಕ್ಕ ಅಥವಾ ಇವ್ರು ಗೆಲ್ಲಿ ಅನ್ನೋ ಕಾರಣಕ್ಕ?
ಯಾರು ಯಾ
ಅವ್ರು ಸೋಲ್ಲಿ ಇವ್ರು ಗೆಲ್ಲಿ ಅನ್ನೋಕ ಅಂತ?
ಆ ಥರ ಅಲ್ಲ, ಒಳ್ಳೆ ವ್ಯಕ್ತಿ ಗೆಲ್ಲಿ ಅನ್ನೋದು ಹಾಸನ ಜನತೆ ಆಸೆ ಅಷ್ಟೇ.
ಹ್ಮ್ ಹಾ ಓಕೆ
ನೀವು ಇವತ್ತೇನು ಪ್ರಜ್ವಲ್ ರೇವಣ್ಣ ಅವ್ರನ್ನೆಲ್ಲ ನೀವು ಮೊದಲಿಂದ ನೋಡ್ಕೊಂಡ್ ಬಂದಿದ್ದೀರಾ, ಅದು ಪ್ರಪಂಚಕ್ಕೆ ಗೊತ್ತಾಗಿದೆ.
ಓಕೆ ಹಾ
ಬಟ್ ಶ್ರೇಯಸ್ ಪಟೇಲ್ ಅನ್ನೋರು ಒಬ್ರು ಝೆಡ್ ಪಿ ಮೆಂಬರ್ ಇಂದ ಒಂದು ಮೂಲ ಬೇಸಿಂದನೂ ಹೋರಾಟ ಮಾಡ್ಕೊಂಡು ಇವತ್ತು ಬಂದು ಎಮ್ ಎಲ್ ಎ ನಿಂತು ತುಂಬಾ ಕಡಿಮೆ ಅಂತರದ ತನಕ ಬಂದು ಒಳ್ಳೆ ಫೈಟ್ ಕೊಟ್ಟು ಸೋತು ಇವತ್ತು ಮತ್ತೆ ಎಂ ಪಿ ಬಂದಿದೆ.
ಹ್ಮ್
ಇಲ್ಲಿ ಪ್ರಾಂತ್ಯ ತುಂಬಾ ಜನಗಳಿಗೆ ಗೊತ್ತು ಅವರೊಬ್ರು ಇದ್ದಾರೆ, ಅವ್ರೊಂದು ಅಸ್ತಿತ್ವ ಇದೆ ಅಂತ.
ಹ್ಮ್ ಹ್ಮ್ ಓಕೆ
ಅವ್ರಿಗೊಂದು ರೂಲಿಂಗ್ ರೂಲಿಂಗ್ ಟರ್ಮ್ಗೆ ಒಂದು ಚಾನ್ಸ್ ಬೇಕು ಅವ್ರಿಗೆ.
ಹಾ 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 ಓಕೆ
ಆ ಕೊಡೋ ರೀತಿ, ಆ ಕೊಡೋ ಪ್ರಯತ್ನ, ಕೊಡ್ಸೋ ಪ್ರಯತ್ನ ಪ್ರತಿಯೊಬ್ರು ಮಾಡ್ತಿದ್ದಾರೆ.
ಹಾ
ಇವತ್ತು ನೀವು ನೋಡಿರೋ ತರ ಇಲ್ಲಿ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಅವರು ವೈಯಕ್ತಿಕವಾಗಿ ಬಂದು ಶ್ರೇಯಸ್ ಪಟೇಲ್ ವ್ಯಕ್ತಿತ್ವವನ್ನು ನೋಡಿ, ವ್ಯಕ್ತಿನ ನೋಡಿ ನಾವು ಅವ್ರು ಗೆಲ್ಸ್ಬೇಕಂತ ಬಂದಿದ್ದಾರೆ.
ಹಾ
ನಮ್ಗೆ ಸರ್ ಶ್ರೇಯಸ್ ಪಟೇಲ್ ಅವ್ರು ಗೆಲ್ಬೇಕು.
ಓಕೆ ಹಾ
ಅವ್ರು ಏನಿದ್ದಾರೆ, ಅವ್ರ ವ್ಯಕ್ತಿತ್ವ ತುಂಬಾ ಚೆನ್ನಾಗಿದೆ. ಮನೋಭಾವ ಸರ್, ನೀವು ಇಲ್ಲಿ ತನಕ ತೆಗೆದ್ರೆ ಒಂದು ಬ್ಯಾಕ್ ಮಾರ್ಕ್ಸ್ ಇಲ್ಲ ಸರ್.
ಹಾ ಹ್ಮ್ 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 ಓಕೆ
ಸರ್ ಜನ ಬೈಯಲ್ಲ ಸರ್ ಯಾರನ್ನ ಅವರು. ನೀವು ನೋಡ್ಬೋದು, ಬೇರೆಯವ್ರನ್ನ ಬೈಯೋದ್ ನೋಡಿದೀರಾ, ನಿನ್ಸೋದ್ ನೋಡಿದೀರಾ, ಆಮೇಲೆ ಜಾತಿ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ತುಂಬಾ ಈ ಬ್ಲಾಕ್ ಮಾರ್ಕ್ಸ್ ಗಳೆಲ್ಲ ನೋಡ್ತೀರಾ.
ಹಾ
ಬಟ್ ಇವ್ರದ್ರಲ್ಲಿ ಆತರ ಬ್ಲಾಕ್ ಬ್ಲಾಕ್ ಮಾರ್ಕ್ಸ್ ಇಲ್ಲ ಸರ್.
ಓಕೆ
ಒಂದು ಆಡಳಿತ ಚಾನ್ಸ್ ಕೊಟ್ಟು ನೋಡಿ ಅಂತ ನಾನು ಜನಗಳು ಕೇಳ್ಕೊಂತೀನಿ ಅಷ್ಟೇ ಸರ್.
ಓಕೆ ಡನ್. ಜನ ಬದಲಾವಣೆ ಬಯಸೋದ್ರಲ್ಲಿ ತಪ್ಪೇನು ಇಲ್ಲ, ಬದಲಾವಣೆ ಜಗದ ನಿಯಮ. ಸೊ ಬನ್ನಿ ಮಾತಾಡಿಸ್ತಾ ಹೋಗೋಣ. ಇನ್ನೊಂದಷ್ಟು ಜನ ಆ ಕಡೆ ನಿಂತಿದ್ದಾರೆ, ಕೂತಿದ್ದಾರೆ. ಓಕೆ, ಓ ಯಾರು ಗೆಲ್ತಾರೆ?
ಯಾರು ಯಾರು ಶಿವ ಯಾರು ಗೆಲ್ಲಿಸ್ತಾರೋ ಅವ್ರೇ ಗೆಲ್ಲೋದು.
ಹಾ, ಪ್ರಜ್ವಲ ಇಲ್ಲ ಶ್ರೇಯಸ?
ಏನು ದೇವ್ರ ಏನು ಬ್ರ ದೇವ್ರು ಯಾರು ಒಳ್ಳೇದು ಕೊಡ್ಬೇಕು ಅವರೇ ಕೊಡ್ತಾರೆ ಬಿಡ.
ಎರಡ್ ಸಾವಿರ ಬರ್ತೈತಾ ಅಕೌಂಟಿಗೆ?
ಬರುತ್ತೆ.
ಫ್ರೀ ಬಸ್ ಸಿಗ್ತೈತಾ? ಹ್ಮ್ ಸಿದ್ದರಾಮಯ್ಯ ಬೇಕೇ?
ಎಲ್ಲ ಇಲ್ಲ, ಯಾರ ದೇವ್ರಿಗೆ ಕೊಟ್ಟಿದ್ದಾಗ್ಲಪ್ಪ, ನಾವು ಅವರೇ ಇವರೇ ಅನ್ನಲ್ಲ.
ಹೇಳಿ.
ಕಾಂಗ್ರೆಸ್ ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ?
ಮತ್ತೆ ಇನ್ನೇನ್ ಮಾಡೋದು ನಾವ್? ಇನ್ನು ಯಾರು ಹೇಳ್ತೀರ ಅವ್ರಿಗೆ ಹಾಕ್ತೀವಿ.
ಏ, ಮೋದಿ ಬೇಡವೆ?
ಯಾರು ಹೇಳ್ತಾರೆ ಅವ್ರಿಗೆ.
ಯಾರು ಹೇಳಬೇಕು ನಿಮ್ಗೆ ಹೇಳಿ?
ಯಾರು ಹೇಳ್ದಾಗ, ಮುಖಸ್ಥರು ಯಾರು ಹೇಳ್ದಾಗ.
ಹ್ಮ್ ಯಾರು ಹೇಳ್ಬೋದಮ್ಮ?
ಹ್ಮ್.
ಕಾಂಗ್ರೆಸ್ ಸರ್. ನಮ್ಗೆ ಅನುಕೂಲ ಮಾಡ್ತಾ ಇರೋದು, ಎರಡ್ ಸಾವಿರ ಕೊಡ್ತಿರೋದು ಕಾಂಗ್ರೆಸ್ ಅಲ್ವಾ?
ಕಾಂಗ್ರೆಸ್. ಹ್ಮ್ ಏ, ದೇಶ ಸುಭದ್ರವಾಗಿರ್ಬೇಕು ಅಂದ್ರೆ ಮೋದಿ ಬರ್ಬೇಕು ಅಂತಾರೆ.
ಮೋದಿ ಬರ್ಬೇಕು, ಕಾಂಗ್ರೆಸ್ ಬರ್ಬೇಕು, ಹೆಂಗಡೆ ಹೆಂಗ್ ಬರಕಾಗತ್ತೆ? ಬಂದ್ರೆ ಒಂದೇ ಬರ್ಬೇಕು.
ಹ್ಮ್
ಅನುಕೂಲ ಯಾರು ಬಡವರಿಗೆ ಅನುಕೂಲ ಮಾಡ್ತಾರೋ ಅವ್ರು ಬರ್ಬೇಕು ಅಲ್ವಾ?
ಹ್ಮ್. ಹಂಗೆ.
ಹಾ.
ಓಕೆ.
ಬಡವರೆಲ್ಲ ಹಿಂದುಳ್ಕೊಳ್ಳೋದು, ದೊಡ್ಡವರೆಲ್ಲ ಮುಂದುಳ್ಕೊಳ್ಳೋದು ಅಂದ್ರೆ ಏನ್ ಮಾಡೋದು?
ಅದೇ.
ಓಕೆ.
ಅರ್ಧಂಬರ್ಧ ಮನೆ ಕಟ್ಟಿದೀವಿ.
ಕಾಂಗ್ರೆಸ್ ಸಂಘ ಕಾಂಗ್ರೆಸ್ ಗೆಲ್ಲಿಯೋದು.
ಕಾಂಗ್ರೆಸ್. ಏ, ಏನ್ ಕಾಂಗ್ರೆಸ್ ಅಂತೀರಿ ನೀವೆಲ್ಲ? ಬಿಜೆಪಿ ಬೇಡವೆ?
ಬೇಡ.
ಬೇಡವೆ? ಏಕೆ?
ಬೇಡ, ನಮ್ಗೆ ಸಾಕಾಗೈತಿ.
ಸಾಕಾಗಿದೆಯಾ? ಏನಕ್ಕೆ ಸಾಕಾಗಿದೆ ಬಿಜೆಪಿ?
ಬಿಜೆಪಿ ಈಗ ಈಗ ಫಸ್ಟ್.
ರೋಡಲ್ಲೆಲ್ಲ ಜಾರ್ ಬಿದ್ದು ಕಾಂಗ್ರೆಸ್ ಗೆಲ್ಬೇಕು. ಕಾಂಗ್ರೆಸ್ ಗೆಲ್ಬೇಕು.
ಯಾಕೆ ಕಾಂಗ್ರೆಸ್?
ಅದೇ ಬಿಜೆಪಿ ಎಲ್ಲ ರೋಡಲ್ಲೆಲ್ಲ ಜಾರ್ ಬಿದ್ದಿದ್ವಲ್ಲ, ಅದಕ್ಕೊಂದ್ ಸ್ವಲ್ಪ ಮಣ್ಣು ಜಾಗ ಸಿಕ್ಲಿ ಅಂತ.
ರಾಹುಲ್ ಗಾಂಧಿ. ಮೋದಿ ಬೇಡ್ವೆ?
ಹ್ಮ್ ರಾಹುಲ್ ಬೇಡ ಸರ್.
ಅಯ್ಯೋ, ಹಿಂದೂಗಳಿಗೆಲ್ಲ ಒಳ್ಳೇದು.
ಹಿಂದೂಗಳಿಗೆ ಒಳ್ಳೇದಾದ್ರೂ ಇವಾಗ ನಮಗೆ ಎರಡೆರಡ್ ಸಾವಿರ ಹಾಕ್ತಾ ಇದಾರೆ ಅವರು.
ಹ್ಮ್.
ಅದರಿಂದ ನಮಗೆ ಯಾರು ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ ಹಾಕ್ಬೇಕು ನಾವು.
ಅನ್ನ ಅವರಿಂದನೇ ಅವರಿಂದನೇ ಅನ್ನ ತಿಂದಿರೋದು ನಾವು.
ಕಾಂಗ್ರೆಸ್.
ಅವರೇ ಈಗ ಎರಡೆರಡ್ ಸಾವಿರ ಆಗ್ತಿರೋದು ಅವರೇನೆ.
ಹಾ, ಹಾ, ಏ, ಹಿಂದೂಗಳಿಗೆ ರಕ್ಷಣೆ ಇಲ್ಲ ಕಾಂಗ್ರೆಸ್ ಇಂದ ಅಂತಾರೆ.
ಈಗ ಮುಂದೆ ಏನಾರ ಮಾಡ್ಕೊಡ್ತಾರೆ. ಇಲ್ಲ ಇಲ್ಲ, ಇದೆ.
ಹ್ಮ್. ರಕ್ಷಣೆ ಇದೆ ಅಂತ ಅನ್ಸುತ್ತೆ.
ಖಂಡಿತ ಇದೆ.
ಹೇಳಿ ಸರ್.
ಓವರ್ ಆಲ್ ಆಗಿರೋದು ಬಿಜೆಪಿ.
ಓವರ್ ಆಲ್ ಆಗಿ ಬಿಜೆಪಿ. ಯಾಕೆ BJP?
Hundred percent BJP. ಒಂದು ಒಳ್ಳೆ ಇದು ಕೊಟ್ಟು ಬಿಟ್ಟಿದೆ ಸರ್, ಏನು ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಬಿಜೆಪಿ.
ಓಕೆ.
ಮೋದಿ.
ಈಗ ಕಾಂಗ್ರೆಸ್ ಆಡಳಿತ ಚೆನ್ನಾಗಿದೆಯಾ ರಾಜ್ಯದಲ್ಲಿ?
ಆಡಳಿತ ಇದು ಲೇಡೀಸ್ಕೊಂತಾರ, ಜೆಂಟ್ಸ್ಕೊಂತಾರ, ಫಾ ಇದು ಫಾರ್ಮಾಲಿಟೀಸ್ ಮಾಡಿದ್ರು.
ಹ್ಮ್ ಹ್ಮ್, ಹ್ಮ್.
ತಪ್ಪಲ್ವಾ? ತಪ್ಪಲ್ವಾ?
ಹಿಂದೂಗಳ ರಕ್ಷಣೆ ಇದೆಯಾ ಕಾಂಗ್ರೆಸ್ ಅಲ್ಲಿ? ಇಲ್ಲ. ಓಕೆ, ಯಾಕೆ ಹಂಗ ಅನ್ಸ್ತದೆ ನಿಮಗೆ?
ಯಾಕೆ ಅನ್ಸ್ತಾ ಇದೆ ಅಂತ ಅಂದ್ರೆ, ಯಾಕಂದ್ರೆ ಬಿಜೆಪಿ ಅವರು ಕಾನ್ಸಂಟ್ರೇಟ್ ಮಾಡಿದ್ ಎಲ್ಲಿ ಎಲ್ಲಿ ಮಾಡ್ತಾರೆ.
ಹ್ಮ್.
ಬಿಜೆಪಿದು ಏನೋ ಈಗ ಒಂದು ಯಾವುದೇ ಒಂದು ರೈತರಿಗೆ ಇದಾಗ್ಲಿ ಒಂದ್ ಸ್ವಲ್ಪ ಕಡಿಮೆ ಇದು ಮಾಡಿದ್ದಾರೆ, ರೇಟ್ ಎಲ್ಲ ಕಡಿಮೆ ಮಾಡಿದ್ದಾರೆ, ಗ್ಯಾಸು ಇದು ಮಾಡಿದ್ದಾರೆ.
ಹ್ಮ್.
ಬಟ್ ಕಾಂಗ್ರೆಸ್ ಇಂದ ಏನು ಉಪಯೋಗ ಇಲ್ಲ.
ಕಾಂಗ್ರೆಸ್ ಇಂದ ಆಗ್ತಿಲ್ಲ. ಹ್ಮ್ ಹಿಂದೂಗಳಿಗೆ ಆಗ್ತಿದೆಯಾ?
ಹಿಂದೂ ಹಿಂದೂಗಳಿಗೆ ಹಾಗ್ ಮಾಡ್ತಾರೆ.
ಮಾಡ್ತಿದಾರೆ?
ಮಾ- ಇವರು ಬಿಜೆಪಿ ಅವ್ರು ಮಾಡ್ತಾ ಇದಾರೆ.
ಯಾರು ಮಾಡ್ತಿದ್ದಾರೆ? ಬಿಜೆಪಿ ಅವರು, ಕಾಂಗ್ರೆಸ್ ಅವ್ರು ಮಾಡ್ತಿಲ್ಲ.
ಮಾಡ್ತಾ ಸಪೋರ್ಟ್ ಇಲ್ಲ.
ಹ್ಮ್ ಓಕೆ.
ಸಪೋರ್ಟಿವ್ ಇಲ್ಲ.
ಹ್ಮ್ ಪಿ ಎಂ ಯಾರಾಗ್ಬೇಕು ನಿಮಗೆ?
ಮೋದಿ.
ಮೋದಿ. ರಾಹುಲ್ ಗಾಂಧಿ ಬೇಡವೇ?
ಬೇಡ.
ಯಾಕೆ?
ಬೇಡ, ಅದು ಗೊತ್ತಿದೆ. ಇಂಟರ್ ಇಂಟರ್ನಲ್ ಇದು ರಿಯಾಕ್ಷನ್ ಹೇಳಕ್ ಹೋದ್ರೆ ಬೇಡ.
ಹಾ.
That is overall.
Over all B J P. Okay, ಅವರು ನಿಂತ್ಕೊಂಡು ಸೈಲೆಂಟ್ ಆಗಿ ಗುಟ್ಟಲ್ಲಿ ಹೇಳಿದೀನಿ ಅಂತ ವಿಡಿಯೋ ಬಂದ್ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ ಸರ್. ಓಕೆ, ಯಾರು ಗೆಲ್ತಾರೆ ಸರ್?
ಯಾರು ಗೆಲ್ಬೇಕು?
ನಮಗೆ ಜೆ ಎಸ್ ಪಾಟೀಲ್ ಗೆಲ್ಬೇಕು ನಮ್ಮ ಹಾಸನದಲ್ಲಿ.
ಶ್ರೇಯಸ್ ಪಟೇಲ್.
ಹಾ.
ಹೇಳಿ ಇನ್ನೊಂದ್ಸತಿ.
ಶ್ರೇಯಸ್ ಪಾಟೀಲ್.
ಹಾ, ಜಿ ಎಸ್ ಪಾಟೀಲ್ ಅಲ್ಲ, ಶ್ರೇಯಸ್ ಪಾಟೀಲ್. ಹಾ, ಯಾಕೆ ಗೆಲ್ಬೇಕು ಶ್ರೇಯಸ್ ಪಟೇಲ್?
ಇಲ್ಲಿ ನಮ್ಮ ಹಾಸನದಲ್ಲಿ ನಮ್ಮ ದೇವೇಗೌಡರಿಗಿಂತ ಮೊದಲು ರಾಜಕೀಯ ಕಲ್ತಿರೋದು ಪುರುಷೋತ್ತಮಗೌಡರಿಂದ ರಾಜಕೀಯ ಕಲ್ತಿರೋದು.
ಹ್ಮ್ ಹ್ಮ್. ಹ್ಮ್ ಓಕೆ.
ಅವತ್ತಿನ ಕಾಲದಲ್ಲಿ ರಾಜಕೀಯದಲ್ಲಿ ದೇವ ಪುರುಷೋತ್ತಮಗೌಡರು ಈ ಏರಿಯಾಕ್ಕೆ ಒಳ್ಳೇದು ಮಾಡಿದ್ರು.
ಹ್ಮ್ ಹ್ಮ್ ಓಕೆ.
ಅದರಿಂದ ಅವರು ಗೆಲ್ಬೇಕು ಅಂತ.
ಯಾರು ಗೆಲ್ಬೇಕು ಸರ್?
ಶ್ರೇಯಸ್ ಪಟೇಲ್.
ಓಕೆ, ಯಾಕೆ ಸರ್?
ಯುವಕ ಇದ್ದಾನೆ, ಸೋತಿ ಸೋತಿ ಸುಣ್ಣಾಗಿದ್ದಾರೆ, ಒಂದು ಅವಕಾಶ ಅವ್ರಿಗೆ ಕೊಡಬೇಕು.
ಹ್ಮ್ ಹ್ಮ್
ಸತತವಾಗಿ ಮೂವತ್ತು ನಲವತ್ತು ವರ್ಷದಿಂದ ದೇವೇಗೌಡರ ಫ್ಯಾಮಿಲಿ ದೇವೇಗೌಡರ ಫ್ಯಾಮಿಲಿ ಅಧಿಕಾರದಲ್ಲಿದ್ದಾರೆ.
ಹ್ಮ್ ಹ್ಮ್ ಓಕೆ.
ರಾಜ್ಯಸಭೆಯಲ್ಲಿದ್ದಾರೆ, ಲೋಕಸಭೆಯಲ್ಲಿದ್ದಾರೆ, ವಿಧಾನ ಪರಿಷತ್ತಲ್ಲಿದ್ದಾರೆ, ವಿಧಾನಸಭೆಯಲ್ಲಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಈ ಹುಡುಗನಿಗೆ ಒಂದು ಅವಕಾಶ ಕೊಡಬೇಕು.
Okay, P M
Rahul Gandhi ಆಗಬೇಕು.
ಮೋದಿ ಬೇಡವೆ?
ಬೇಡ.
ಹಾ ಹಾ ಯಾಕೆ?
ಅಭಿವೃದ್ಧಿ ಆಗಿಲ್ಲ, ಯುವಕರಿಗೆ ಕೆಲಸ ಸಿಕ್ಕಿಲ್ಲ.
ಓಕೆ, ಡನ್, ಆಲ್ ರೈಟ್. ವೀಕ್ಷಕರೇ, ಈಗಾಗಲೇ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕವರ್ ಮಾಡ್ತಾ ಇದ್ವಿ. ಸೊ ನೋಡೋಣ, ಇನ್ನೊಂದಷ್ಟು ಕಡೆಗಳಲ್ಲಿ ಹೋಗೋಣ, ಜನರನ್ನ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ನಮಸ್ಕಾರ.